ದೇವೇಗೌಡರು ಕರ್ಕೊಂಡೋಗಿ ಬಾಲನ್ನ ನಾನು ಚಂದ್ರನ್ನ ಹೇಳಿ ಮೂರೇ ದಿನಕ್ಕೆ ಕೇಂದ್ರ ಸರ್ಕಾರ ಹನ್ನೆರಡುವರೆ ಸಾವಿರ ಫಿಕ್ಸ್ ಮಾಡಿದ್ವಿ ಸರ್, ಎರಡು ಲಕ್ಷ ಮೆಟ್ರಿಕ್ ಟನ್, ಇನ್ನೂ ಇನ್ನೂ ಒಂದು ಲಕ್ಷ ಮೆಟ್ರಿಕ್ ಟನ್ ಮಾಡಿಸ್ತೀನಿ ಬಿಡಲ್ಲ. ಚುನಾವಣೆ ಇಲ್ಲದೆ ಹೋಗಿದ್ರೆ ದೇವೇಗೌಡರು ಕರ್ಕೊಂಡೋಗಿ ಅವತ್ತು ಮೋದಿಯವರಿಗೆ ಅವತ್ತು ನಾವು ಇನ್ನೊಂದು ಸ್ವಲ್ಪ ಕರೆಕ್ಟಾಗಿ ಅರ್ಜೆಂಟ್ ಆಯಿತು ಅವತ್ತು ಲೆಟ್ರ್ ಇಲ್ಲ, ಅದವ್ರು ಹದಿನೈದು ಸಾವಿರ ಕೊಡ್ತೀವಿ.
ಹಿಂಗೆ ಬರ್ತದೆ, ಹಿಂಗೆ ಬರ್ತದೆ.
ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರ ಬೇಕಾದಾಗ ಕೆಲವರು ಹೇಳ್ತಾರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಮಾಡಿದ್ರು, ಪ್ರಧಾನಮಂತ್ರಿ ಮಾಡಿದ್ರು.
ಹಿಂಗೆ.
ದೇವೇಗೌಡರು ಪ್ರಧಾನಮಂತ್ರಿ ಆಗಿರೋ ಐವತ್ತು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಈ ರಾಜ್ಯನೇ ಬೇರೆ ದಿಕ್ಕಿಗೆ ಹೋಗುದು. ಕರ್ಕೊಂಡು ದೇವೇಗೌಡರು ಹತ್ತು ತಿಂಗಳಿಗೆ ಕಳಿಸ್ತಿಲ್ವಾ? ಚಂದ್ರಶೇಖರ್ ಎಷ್ಟು ದಿನ ಕಳಿಸಿದ್ರು, ಚರಣ್ ಸಿಂಗ್ ಎಷ್ಟು ದಿನ ಕಳಿಸಿದ್ರು? ಒಂದು ಮಾತು ನಾನು ಕೂತಿದ್ದೆ ಇದೇ ಥರ, ಮೋದಿ ಇಲ್ಲಿ ಕೂತಿದ್ರು, ಆ ಕಡೆ ಕುಮಾರಸ್ವಾಮಿ ನಾನು ಈ ಕಡೆ. ಯಾಕಪ್ಪ ನಿಮ್ಮಪ್ಪ ಕಾನ್ ಅಷ್ಟೊಂದು ಹತ್ತು ವರ್ಷ ಒಳ್ಳೆ ಕೆಲಸ ಮಾಡಿದ್ರು, ಈ ಕಾಂಗ್ರೆಸ್ನಲ್ಲಿ ಯಾಕೆ ಬರ್ತೀಯ, ನಿಮ್ಮ ಅಪ್ಪಂಗೆ ಟೋಪಿ ಹಾಕ್ತಾರೆ ಇವರು, ಈ ಕಳ್ಳರಿಗೆ ಬರ್ತಿರಲ್ರಿ, ಹೇಳ ಯಾರು ನೀನಾರು ಕುಮಾರಸ್ವಾಮಿ ನಿಮ್ಮ ಅಪ್ಪಗೆ ನಿಮ್ಮ ಮಾತು ನಿಮ್ಮ ಅಪ್ಪ ಹೇಳ್ತಾರೆ ಹೇಳು. ಅವತ್ತೇನಾದ್ರು ನಾವು ಅಧಿಕಾರದ ಆಸಕ್ತಿಯಿಂದಾಗಿದ್ದರೆ ಇವತ್ತು ರಾಜೀನಾಮೆ ಕೊಡು, ಮೊನ್ನೆ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಹೋಗಿ ರಾಜೀನಾಮೆ ರಾಜಭವನದಲ್ಲಿ ಓದ್ ತಗೋದು. ನಾವು ಅಧಿಕಾರಕ್ಕಾದರೆ ಈ ಥರ ಇಲ್ಲ, ನಮ್ಮ ಜೀವನದಲ್ಲಿ ದೇವೇಗೌಡರ ಮಟ್ಟಕ್ಕೆ ಹೋಗ್ಬೇಕು. ವಾಜಪೇಯಿ ದೇವೇಗೌಡರನ್ನು ಇಳಿಸ್ತಾವ್ರೆ, ಒಂದು ಚೀಟಿ ಬರೆದು ಕಳಿಸ್ತಾರೆ, ನಾನು ಸಪೋರ್ಟ್ ಮಾಡ್ತೀನಿ ನಿನಗೆ. ಆ ಥರ ಹುದ್ದೆ ಆಗಿದ್ರು ಅವ್ರ ಕೈಲಿ ಕೈ ಎತ್ತಿಸ್ಕೊಂಬಿಟ್ಟು ಮುಂದುವರಿಯೋಕ್ಕಾಗಲ್ಲ. ಇನ್ನೊಂದು ಹತ್ತು ತಿಂಗಳು ಒಂದು ನಿಮಿಷ
ಸೀತಾರಾಮ್ ಕೇಸರಿ, ಸೀತಾರಾಮ್ ಕೇಸರಿ.
ಆ ಥರ ದೇವೇಗೌಡರು ಬಂದ್ಬಿಟ್ರೆ.